ನಮಸ್ತೆ. ಬೆಳ್ಳಿ, ಹಿತ್ತಾಳೆ, ತಾಮ್ರ ಸಾಮಾನುಗಳನ್ನು ತೊಳೆಯಲು ಒಂದೇ ಒಂದು ವಸ್ತು ಸಾಕು. ಅದು ಯಾವುದು ಮತ್ತು ಹೇಗೆ ಅಂತ ತಿಳಿಯಲು ಪೂರ್ತಿ ವಿಡಿಯೋವನ್ನು ನೋಡಿ. ನಮಸ್ತೆ. ಮನೆಯಲ್ಲಿರುವ ಬೆಳ್ಳಿ ಮತ್ತು ಹಿತ್ತಾಳೆ ತಾಮ್ರದ ಸಾಮಾನುಗಳನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಈಗ ಬೆಳ್ಳಿ ಸಾಮಾನು ಕ್ಲೀನ್ ಮಾಡಿ ತೋರಿಸ್ತೀನಿ ಮತ್ತು ತಾಮ್ರದ್ದನ್ನು ತೋರಿಸ್ತೀನಿ. ಇದಕ್ಕೆ ಒಂದೇ ಪ್ರಾಡಕ್ಟ್ ಬೇಕು, ಅದು ಸಬೀನ. ಆ ಸಬೀನವನ್ನು ಬೆಳ್ಳಿಗೆ ಉಪಯೋಗಿಸ್ಬೇಕು, ತಾಮ್ರವನ್ನು ಮತ್ತು ಹಿತ್ತಾಳೆಗೆ ಪೀತಾಂಬ್ರನ ಉಪಯೋಗಿಸ್ತಾ ಇದ್ದೀನಿ. ಈಗ ನೋಡಿ, ಬೆಳ್ಳಿ ಸಾಮಾನಿಗೆ ನೀರು ಹಚ್ಚಿ ಇಡಬೇಕು ಸ್ವಲ್ಪ ಹೊತ್ತು. ಈ ರೀತಿ ನೀರು ಹಚ್ಚಿ ಆಮೇಲೆ ಸಬೀನ ಪೌಡ್ರನ್ನ ಅದಕ್ಕೆಲ್ಲ ಅಪ್ಲೈ ಮಾಡಬೇಕು. ಎಲ್ಲ ಕಡೆ ಹಚ್ಚಿ ಒಂದು 5 ನಿಮಿಷ ಬಿಡಬೇಕು. ಈ ರೀತಿ ಬಿಡೋದ್ರಿಂದ ಅದು ಎಲ್ಲ ನೆಂದು ಇದಾಗಿರುತ್ತೆ. ಆ ರೀತಿ ಹಚ್ಚಿ ಬಿಟ್ರಂದ್ರೆ ಈ ಪ್ಲೇಟಿಗೆ ಹಚ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ವಿಡಿಯೋ ದೊಡ್ಡದಾಗ್ಬೋದು, ಆದ್ರೆ ನಾ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದಂತ. ಈಗ ಈ ರೀತಿ ಒಂದು 5 ನಿಮಿಷ ಬಿಟ್ಟು ಬ್ರಷ್ ತೊಗೊಂಡು, ದೇವ್ರಿಗಾಗಿನೇ ನಾ ಬೇರೆ ಬ್ರಷ್ ಇಟ್ಟಿದ್ದೀನಿ, ಅಥವಾ ನೀವು ಬ್ರಷ್ ಹೊಸ ತೊಗೊಳ್ಬೋದು. ಈ ರೀತಿ ಸಬೀನ ಪೌಡ್ರ್ ಹಚ್ಚಿಟ್ಟಿರ್ತೀವಲ್ಲ, ಆ ಬೆಳ್ಳಿ ಮೂರ್ತಿಯನ್ನು ಈ ರೀತಿ ತೊಳಿತಾ ಇದ್ದೀನಿ. ಚೆನ್ನಾಗಿ ಬ್ರಷ್ ಮಾಡಬೇಕು. 1-2 ನಿಮಿಷದಲ್ಲೇ ಕ್ಲೀನ್ ಆಗಿಬಿಡುತ್ತೆ. ಭಾಳ ಮೆಹನತ್ ಮಾಡೋದೇನು ಬೇಕಾಗಲ್ಲ. ನೋಡಿ, ಇದೆಲ್ಲ ಬೆಳ್ಳಿ ಇದು ಅಂದರೆ ಮೂರ್ತಿಗಳೆಲ್ಲ ಸ್ವಲ್ಪ ಸಂಧಿ ಸಂಧಿ ಇರ್ತವೆ, ಇವುಗಳನ್ನು ಕ್ಲೀನ್ ಮಾಡೋಕೆ ಟೈಮ್ ಹಿಡಿತೈತಿ. ಪ್ಲೇನ್ ಇದ್ದು ಅಂದರೆ ಆರಾಮ್ಸೆ ಜಲ್ದಿನೇ ಕ್ಲೀನ್ ಆಗಿಬಿಡ್ತದೆ. ನಾನು ಪ್ಲೇನ್ ಇದ್ದುವನ್ನು ಜಲ್ದಿ ಮಾಡಿ ತೋರಿಸ್ತೀನಿ. ಈ ಗಣೇಶನ ಮೂರ್ತಿ ಜಾಸ್ತಿ ಎಲ್ಲ ಸಂದುಗಳಿವೆ, ಅವುಗಳನ್ನು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಕೈಗೂ ಗಲೀಜಾಗಲ್ಲ, ಯಾಕಂದರೆ ಕೈಯಲ್ಲಿ ಅದನ್ನೆಲ್ಲ ತೊಳೆದ್ವಿ ಅಂದರೆ ಅದು ನಮ್ಮ ಕೈಯೆಲ್ಲ ಬಿರುಸಾಗ್ಬಿಡುತ್ತೆ. ಅದಕ್ಕೆ ಬ್ರಷ್ ತೊಗೊಂಡು ಮಾಡಿದ್ವಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕ್ಲೀನ್ ಆಗ್ತಾ ಇದೆ. ಮಾಡಿ ತೋರಿಸ್ತಾ ಇದ್ದೆ ನೋಡ್ರಿ. ಹೀಗೆ ನೀರಾಕಿ ತೊಳೆದು ಎಷ್ಟು ಗಲೀಜಿತ್ತು, ಈಗ ನೋಡಿ ಎಷ್ಟು ಕ್ಲೀನ್ ಆಗಿದೆ. ಈಗ ಇದನ್ನ ಸೈಡಿಗೆ ಇಟ್ಟು ಈ ಪ್ಲೇಟ್ ತಗೋತಾ ಇದ್ದೀನಿ. ಇದು ಪ್ಲೇನ್ ಇದೆ ನೋಡಿ. ಈ ಪ್ಲೇನ್ ಇರೋದಕ್ಕೆ ಸಬೀನ ಪೌಡ್ರ್ ಹಚ್ಚಿ ಕೈಯಲ್ಲಿ ಹಚ್ಚಿದ್ವಿ ಅಂದ್ರೆ ಕೈ ಬಿರುಸಾಗುತ್ತೆ, ಸ್ವಲ್ಪ ಸ್ಕ್ರ್ಯಾಚ್ಗಳು ಬರ್ತವೆ. ಅದಕ್ಕೆ ಈ ಗುಂಜನ್ನು ತಗೊಂಡು ಈ ರೀತಿ ತಿಕ್ಕಿಯೋದ್ರಿಂದ ನಮ್ಮ ಕೈಗೂ ಏನೂ ಹಾನಿ ಆಗೋಲ್ಲ, ಪಾತ್ರೆಗಳನ್ನು ಸ್ವಚ್ಛ ಆಗ್ತವೆ. ಬೇಗ ಬೇಗನೆ ತಿಕ್ಕಿ ಕ್ಲೀನ್ ಮಾಡ್ಕೋಬೋದು, ಟೈಮನ್ನು ಭಾಳ ಹಿಡಿಯೋಲ್ಲ. ಈಗ ನೋಡಿ ತೋರಿಸ್ತಾ ಇದ್ದೀನಿ.
ಈಗ ಕ್ಲೀನ್ ಆಗಿಬಿಟ್ಟಿದೆ ನೋಡಿ. ಮೂರ್ತಿನೂ ಕ್ಲೀನ್ ಆಯಿತು, ಇದು ಪ್ಲೇಟನ್ನು ಕ್ಲೀನ್ ಆಯಿತು. ಈಗ ಹಿತ್ತಾಳಿದು ಸಾಮಾನಿಗೆ ಪೀತಾಂಬರಿ ತಗೋತಾ ಇದ್ದೀನಿ. ಅದು ಬಹಳ ಬೇಕಾಗಿಲ್ಲ, ಸ್ವಲ್ಪ ಪೀತಾಂಬರಿ ಇದ್ರೆ ಸಾಕು. ಅದಕ್ಕೂ ನೀರು ಹಚ್ತಾ ಇದ್ದೀನಿ ನೋಡ್ರಿ. ಈ ಥರ ನೀರು ಹಚ್ಚಿ ಮೇಲೆ ಪೌಡ್ರನ್ನ ಹಾಕಿ ಒಂದು ನಿಮಿಷದಲ್ಲೇ ಕ್ಲೀನ್ ಆಗಿಬಿಡುತ್ತೆ. ಯಾಕಂದ್ರೆ ಪೀತಾಂಬರಿ ಎಲ್ಲರಿಗೂ ಗೊತ್ತು, ಹಚ್ತಿರ್ಬೋದು ನೀವು ಮನೆಯಲ್ಲಿ. ಅದು ಹಚ್ಚಿದ್ವಿ ಅಂದ್ರೆ ಕ್ಲೀನ್ ಆಗ್ತದೆ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಎಷ್ಟು ಜಲ್ದಿ ತೊಳಿತೀವಿ ಅದು ಸ್ವಲ್ಪ ಟೈಮ್ನಲ್ಲಿನೇ ಮತ್ತೆ ಹೊಲಸಾಗ್ಬಿಟ್ಟಿರುತ್ತೆ. ಅದನ್ನು ನಿರಂತರವಾಗಿ ಒಂದು 8-10 ದಿನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ನಾನೊಂದು ಸರಳ ಉಪಾಯ ಹೇಳ್ತೀನಿ, ಅದನ್ನು ಲಾಸ್ಟಿಗೆ ನೀವು ನೋಡ್ಕೊಳ್ಳಿ. ಈಗ ಇಲ್ಲಿ ನೋಡಿ, ಒಂದು ನಿಮಿಷದಲ್ಲೇ ಇದು ಕ್ಲೀನ್ ಆಯಿತು. ಈಗ ಇನ್ನೊಂದಿಷ್ಟು ಪೀತಾಂಬರಿ ತಗೊಂಡು ಎಲ್ಲ ಕಡೆ ಅಪ್ಲೈ ಮಾಡಿ ಹಚ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನ್ ಆಗಿಬಿಡ್ತು. ಕೈನೂ ಸುರಕ್ಷಿತವಾಗಿರ್ತವೆ. ಆಮೇಲೆ ನಾವು ಉಪಯೋಗಿಸುವ ಪಾತ್ರೆ, ಪೂಜಾ ಸಾಮಾನೆಲ್ಲ ಕ್ಲೀನಾಗಿ ನೀಟಾಗಿ ಮಾಡ್ಕೋಬೋದು ಸರಳವಾಗಿ. ಇರ್ಲಿಕ್ಕಂದ್ರೆ ತುಂಬ ಬೇಜಾರಾಗುತ್ತೆ, ಹೇಗೆ ತೊಳಿಬೇಕಪ್ಪ ಇವೆಲ್ಲ ಅಂತೇಳಿ. ಈ ರೀತಿ ಸರಳವಾಗಿ ಮಾಡ್ಕೊಳ್ಳೋದ್ರಿಂದ ಬೇಜಾರಾಗಲ್ಲ, ಕೆಲಸನೂ ಸುಲಭವಾಗ್ತವೆ. ಯಾಕಂದರೆ ಹೆಣ್ಮಕ್ಳಿಗೆ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ. ಅದ್ರ ಜೊತೆ ಇದನ್ನು ದೇವ್ರ ಸಾಮಾನುಗಳೆಲ್ಲ ಬೆಳ್ಳಿ, ತಾಮ್ರ, ಹಿತ್ತಾಳೆಗಳು ಇರ್ತವೆ. ಇವುಗಳನ್ನೆಲ್ಲ ಕ್ಲೀನ್ ಮಾಡೋದು ಬಹಳ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ರೀತಿ ಬೇಗನೆ ಮಾಡ್ಕೊಂಡ್ವಿ ಅಂದ್ರೆ ಅದರಲ್ಲಿ ನೋಡಿ ಈ ಪೀತಾಂಬರಿನ ಉಳಿದಿದೆ, ಸ್ವಲ್ಪ ತಗೊಂಡಿದ್ದೆ ಆದ್ರೂ ಇನ್ನು ಅದರಲ್ಲೇನೆ ಉಳಿದಿದೆ ನೋಡಿ. ಎಲ್ಲ ಕಡೆ ಎಷ್ಟು ಕ್ಲೀನ್ ಆಗಿಬಿಡ್ತಿ ತೋರಿಸ್ತಾ ಇದ್ದೀನಿ ನೋಡ್ರಿ. ನೀವು ಮಾಡ್ತಿರ್ಬೋದು, ಆದ್ರೆ ಇದನ್ನೇ ಶಾಶ್ವತವಾಗಿ ಅಂದ್ರೆ ಒಂದು 8-10 ದಿನ ಇದೇ ರೀತಿ ಕ್ಲೀನ್ ಆಗಿಡೋಕ್ಕೆ ಒಂದು ಸರಳ ಉಪಾಯ ಹೇಳ್ತೀನಿ, ಕೊನೆಯಲ್ಲಿ ನೋಡಿ ಅದನ್ನ. ಈಗ ಇವೆರಡೂ ಕ್ಲೀನ್ ಆಗಿಬಿಟ್ಟು ಈಗ ಇದನ್ನ ಬಟ್ಟೆ ತಗೊಂಡು ಒರೆಸ್ಬೇಕು. ಈ ರೀತಿ ಒರೆಸೋದ್ರಿಂದ ಅವು ಕೆಳ ಕಲಿಗಳೆಲ್ಲ ಬೀಳೋದಿಲ್ಲ. ಇರ್ಲಿಕ್ಕಂದ್ರೆ ಪೀತಾಂಬರಿ, ಪುದೀನ, ಸಬೀನ ಹಚ್ಚಿದ್ವಿ ಅಂದ್ರೆ ಈ ರೀತಿ ಕಲೆಗಳ ಬೀಳ್ತಾವ. ಆಮೇಲೆ ನೀರು ಹಾಗೆ ಇಟ್ವಿ ಅಂದ್ರೆ ಅದಕ್ಕೆ ನೀರು ಚೆನ್ನಾಗಿ ಕ್ಲೀನಾಗಿ ಒಂದು ಒಣ ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಿಂದ ಒರೆಸ್ಬೇಕು. ನಾ ದೇವ್ರಿಗೋಸ್ಕರನೇ ಬ್ರಷ್ ಮತ್ತು ಬಟ್ಟೆಗಳನ್ನು ಇಟ್ಟಿರ್ತೀನಿ. ಈ ರೀತಿ ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡು ಅದು ಒಣಗಲು ಬಿಡಬೇಕು ಒಂದು ನಿಮಿಷ.
ಅದು ನೀರೆಲ್ಲ ಹಿಂಗಿದ ಮೇಲೆ ಈಗ ನಾ ಹೇಳ್ತಿರೋದು ಉಪಾಯ ಏನಂದರೆ, ಇದು ಇಷ್ಟೇ ಇಟ್ಟರೆ ಜಲ್ದಿ ಕ್ಲೀನ್ ಆಗಿದ್ದು ಮತ್ತೆ ಹೊಲಸಾಗ್ಬಿಡ್ತವೆ. ಈಗ ನೋಡ್ರಿ, ಪೀತಾಂಬರಿ ತೊಗೊತೀನಿ, ಇದಕ್ಕೆ ಅಪ್ಲೈ ಮಾಡ್ತೀನಿ. ಒಣದಾಗಿ ಈ ರೀತಿ ಮೇಲೆ ತಿಕ್ಕಿದ್ವಿ ಅಂದರೆ ಇದು ಭಾಳ ದಿನ ಶೈನಿಂಗ್ ಇರುತ್ತೆ ಮತ್ತು ಗಲೀಜಾಗಲ್ಲ, ಜಲ್ದಿ ಹೊಲಸಾಗಲ್ಲ. ಈ ರೀತಿ ಎಲ್ಲ ಕಡೆ ಅಪ್ಲೈ ಮಾಡಿ ಸ್ವಲ್ಪ ಅದನ್ನು ಕೈ ಆಡಿಸಿದ್ವಿ ಅಂದರೆ ಎಲ್ಲ ಕಡೆ ಅದು ಫುಲ್ಲು ಶೈನಿಂಗ್ ಬರುತ್ತೆ, ಹೊಸದ್ರತೆ ಹೊಳಿತಾ ಇರುತ್ತೆ. ನೋಡಿ, ನಿಮ್ಮ ಮುಂದೆ ಇದೆ, ಕಾಣ್ತಾ ಇದೆ. ಈ ರೀತಿ ಎಲ್ಲ ಅಪ್ಲೈ ಮಾಡಿ ಅದಕ್ಕೆ ಮಾಡಿ ಅದಕ್ಕೆಲ್ಲ ಹಚ್ಚಿದ್ವಿ ಅಂದರೆ ಈಗ ಅದನ್ನು ಬಟ್ಟೆ ತಗೊಂಡು ಒರೆಸ್ಬಿಡ್ಬೇಕು. ಪೌಡ್ರ್ ಮೇಲೆ ಹಚ್ಚಿರ್ತೀವಲ್ಲ, ಮತ್ತೆ ಹಸಿ ಮಾಡಬಾರ್ದು. ಈ ರೀತಿ ಒಣ ಬಟ್ಟೆ ತಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಈ ನೋಡಿ ಹೇಗಿದೆ, ಹೊಸ ಥರನೇ ಆಗ್ಬಿಟ್ಟಿದೆ. ಭಾಳ ಟೈಮನ್ನು ಹಿಡಿದಿಲ್ಲ, 2 ನಿಮಿಷದಲ್ಲಿ ಇದನ್ನು ಮಾಡಿ ಮುಗಿಸ್ಬೋದು. ಈ ಗಣೇಶನ ಮೂರ್ತಿಗೂ ಪೌಡ್ರ್ ಹಾಕ್ತಾ ಇದ್ದೀನಿ. ಇದಕ್ಕೆ ಸಬಿನ ಹಾಕ್ತೀನಿ, ಅದಕ್ಕೆ ಪೀತಾಂಬರ ಹಾಕಿದ್ದೀನಿ. ನೀವಂತೂ ನೋಡಿರ್ಬೋದು. 2 ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು ಇದಕ್ಕೆ, ಬಹಳಷ್ಟು ಏನು ಬೇಕಾಗಲ್ಲ. ಈ ರೀತಿ ಇದಕ್ಕೆ ಬ್ರಷ್ ಹಾಕಿಸ್ತಿದ್ದೀನಿ ಅಂದ್ರೆ ಇದರಲ್ಲೆಲ್ಲ ಸಂಧಿಗಳಿವೆ, ಇದು ನಮ್ಮ ಕೈಗೆ ಹತ್ತಲಾರ್ದಂಥ ಜಾಗಗಳಿರೋದ್ರಿಂದ ಈ ರೀತಿ ಬ್ರಷ್ನಿಂದ ಮಾಡಿದ್ವಿ ಅಂದ್ರೆ ಎಲ್ಲ ಕಡೆ ಅಪ್ಲೈ ಆಗಿ ಅದು ಕ್ಲೀನ್ ಆಗಕ್ಕೆ ಹೆಲ್ಪ್ ಆಗ್ತದೆ. ಇದು ಬಹಳ ಗಲೀಜಾಗಿದ್ರಿಂದ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತೊಂದು 2-3 ಸಾರಿ ಮಾಡಿದ್ರೆ ಅಂದ್ರೆ ಫುಲ್ ಹೊಸದಾದಂಗೆ ಆಗುತ್ತೆ. ಈಗ ಆಲ್ಮೋಸ್ಟ್ 90% ಸ್ವಚ್ಛ ಆಗಿದೆ. ಆದರೂ ನೋಡಿ ಮುಂಚೆಗೂ ಈಗ ಎಷ್ಟು ವ್ಯತ್ಯಾಸ ಇದೆ. ಈ ರೀತಿ ಬಟ್ಟೆ ತಗೊಂಡು ಎಲ್ಲ ಕ್ಲೀನ್ ಮಾಡಿಬಿಟ್ಟಿವಿ ಅಂದರೆ ಮತ್ತೆ ಹೊಸದ್ರತೆ ಆಗುತ್ತೆ. ಈ ಪ್ಲೇಟ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಒಣ ಪೌಡ್ರ್ ಹಚ್ಚಿದ್ವಿ ಅಂದ್ರೆ ಶೈನಿಂಗ್ ಭಾಳಷ್ಟು ದಿನ ಇರುತ್ತೆ. ಮನೆಯಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ, ಆದರೆ ಕೆಲವೊಬ್ಬರಿಗೆ ಈ ರೀತಿ ಮಾಡೋದು ಅಂತ ಗೊತ್ತಿರಲ್ಲ, ಅವರಿಗೋಸ್ಕರ ಈ ವಿಡಿಯೋ ನೋಡಿ. ಎರಡು ಎಷ್ಟು ಹೊಳಿತಾ ಇವೆ. ಮೊದಲಿನ ನೋಡಿದ್ದೀರ ನೀವು, ನಿಮ್ಮ ಎದುರನ್ನೇ ಮಾಡಿದ್ದೀನಿ. ವಿಡಿಯೋ ಸ್ವಲ್ಪ ದೊಡ್ಡದಾಗಿದೆ, ಯಾಕಂದ್ರೆ ನಾನು ಕ್ಲೀನಾಗಿ ನೀಟಾಗಿ ತೋರಿಸ್ಬೇಕು ಅಂತೇಳಿ ಈ ರೀತಿ ನೀಟಾಗಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾ ದೇವ್ರ ಸಾಮಾನು ನೋಡಿ 8 ದಿನ ಆಯ್ತು ಇದನ್ನು ಮಾಡಿ, ಯಾಕಂದರೆ 8 ದಿನಕ್ಕೊಮ್ಮೆ ಮಾಡ್ತಾನೆ ನಾನು. ಸೊ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ thank you.